ವಿಧಾನಸೌಧದ ವೆಸ್ಟ್ ಗೇಟ್ನಲ್ಲಿ 25 ಲಕ್ಷಕ್ಕೂ ಅಧಿಕ ಹಣ ಕ್ಯಾಶ್ ಜಪ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೈತಿಕ ಹೊಣೆ ಹೊತ್ತು ಸಿ. ಪುಟ್ಟರಂಗಶೆಟ್ಟಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ ಅಂತ TV9ಗೆ ಮಾಜಿ ಸ್ಪೀಕರ್ K.B Koliwad ಆಗ್ರಹ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಸಚಿವರ ಪಿಎ Mohan ಬಳಿ ಹಣ ಸಿಕ್ಕಿತ್ತು, ಹಣ ಯಾರಿಗೆ ಸೇರಿದೆ ಅನ್ನೋದು ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿಗೆ ಮುಜುಗರ ಆಗಬಾರ್ದು, ಕಾಂಗ್ರೆಸ್ ಪಾರ್ಟಿಗೂ ಮುಜುಗರ ಆಗಬಾರ್ದು, ಆ ರೀತಿ ನಡೆದುಕೊಳ್ಳಬೇಕು ಅಂತ ಅವರು ಕೇಳಿದ್ದಾರೆ. ಸಮ್ಮಿಶ್ರ ಸರ್ಕಾರದ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಕ್ರಮ ಕೈಗೊಳ್ಳಲಿ ಅಂತ ಸಲಹೆ ನೀಡಿದ್ದಾರೆ. ಸಚಿವ ಪುಟ್ಟರಂಗಶೆಟ್ಟಿ ಅವರ ರಾಜೀನಾಮೆಯನ್ನು ಪಡಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ರಾಹುಲ್ ಗಾಂಧಿ ಪಕ್ಷದ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳಲಿ ಅಂತ ಅವರು ಆಗ್ರಹವನ್ನು ಮಾಡಿದ್ದಾರೆ. ಡಿವೈಎಸ್ಪಿ ಗಣಪತಿ ಪ್ರಕರಣದಲ್ಲಿ ಕೆಜೆ ಜಾರ್ಜ್ ರಾಜೀನಾಮೆಯನ್ನು ಕೊಟ್ಟಿದ್ರು. ಬಳಿಕ ಅವರು ನಿರ್ದೋಷಿ ಅಂತ ಹೇಳಿ ತನಿಖೆಯಲ್ಲಿ ರಿಪೋರ್ಟ್ ಬಂದ ಬಳಿಕ ಮತ್ತೆ ಅವರು ಸಚಿವರಾಗಿದ್ದರು. ಈಗ ಸಚಿವ ಪುಟ್ಟರಂಗಶೆಟ್ಟಿ ವಿರುದ್ಧ ಆರೋಪ ಕೇಳಿ ಬಂದಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಮಂತ್ರಿಯಾಗಿರುವಂಥ ಪುಟ್ಟರಂಗಶೆಟ್ಟಿ ನೈತಿಕತೆಯಿಂದ ಸಚಿವ ಪುಟ್ಟರಂಗಶೆಟ್ಟಿ ರಾಜೀನಾಮೆ ನೀಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ನಿರ್ದೋಷಿ ಅಂತ ಸಾಬೀತಾದರೆ ಮತ್ತೆ ಮಂತ್ರಿ ಆಗಲೇಬೇಕಾದ್ರೆ ಅಂತ ಮಾಜಿ ಸ್ಪೀಕರ್ K.B Koliwad TV9ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಮಾಜಿ ಸ್ಪೀಕರ್ K.B ಕೋಳಿವಾಡ್ರ ಪ್ರತಿಕ್ರಿಯೆ ಈ ರೀತಿಯಾಗಿ ಅವರು ನೀಡಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ರಾಜೀನಾಮೆ ಕೊಡಲಿ, ತನಿಖೆ ಎದುರಿಸಲಿ, ನಿರ್ದೋಷಿ ಅಂತ ಆದರೆ ಮತ್ತೆ ಅವರು ಮಂತ್ರಿ ಆಗಲಿ ಅಂತ ಹೇಳಿದ್ದಾರೆ.